ಸ್ನೇಹಿತರೆ, ಐಪಿಎಲ್ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಮತ್ತೊಂದು ರೋಚಕವಾದ ಪಂದ್ಯದಲ್ಲಿ RCB CSK ತಂಡವನ್ನು ಸೋಲಿಸಿ ಇತಿಹಾಸ ನಿರ್ಮಿಸುವ ಮೂಲಕ ಪ್ಲೇ ಆಫ್ಗೆ ಕ್ವಾಲಿಫೈ ಆಯಿತು. ಆರ್ಸಿಬಿಯ ಈ ಉತ್ತಮವಾದ ಗೆಲುವನ್ನು ನೋಡಿ ವಿಶ್ವದ ಹಲವು ಕ್ರಿಕೆಟ್ ದಿಗ್ಗಜರಾದ Virender Sehwag, A B de Villiers, Chris Gayle ಹಾಗೂ ಕೆವಿನ್ ಪೀಟರ್ಸನ್ ಅವರು ದೊಡ್ಡ ಹೇಳಿಕೆಗಳನ್ನು ನೀಡಿದ್ದಾರೆ. ಹಾಗಾದರೆ ಇದರ ಸಂಪೂರ್ಣವಾದ ಮಾಹಿತಿ ಏನು ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿಸುತ್ತೇವೆ. ಆದರೆ ಅದಕ್ಕೂ ಮುನ್ನ ನೀವು ಕೂಡ ಆರ್ಸಿಬಿಯ ಗೆಲುವಿನಿಂದ ಸಂತೋಷವಾಗಿದ್ದರೆ ಈ ವಿಡಿಯೋವನ್ನು ತಪ್ಪದೆ ಲೈಕ್ ಮಾಡಿ ಮತ್ತು ಈ ಬಾರಿಯ ಐಪಿಎಲ್ ನಲ್ಲಿ ನೀವು ಯಾವ ತಂಡವನ್ನು ಸಪೋರ್ಟ್ ಮಾಡುತ್ತಿದ್ದೀರಾ ಕಮೆಂಟ್ ಮಾಡುವ ಮೂಲಕ ತಿಳಿಸಿ. ಸ್ನೇಹಿತರೆ, RCB ಮತ್ತು CSK ನಡುವಿನ ರೋಚಕವಾದ ಪಂದ್ಯವನ್ನು ಇಂದು ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಆಡಿಸಲಾಯಿತು. ಈ ಪಂದ್ಯದ ಟಾಸ್ ಗೆದ್ದ ಚೆನ್ನೈ ತಂಡ ಮೊದಲು ಬೌಲಿಂಗ್ ಮಾಡಲು ನಿರ್ಧರಿಸಿತು. ಆದರೆ ಅವರ ಈ ನಿರ್ಧಾರ ಬಹಳ ಕೆಟ್ಟದಾಗಿ ಸಾಬೀತಾಯಿತು. ಏಕೆಂದರೆ ಮೊದಲು ಬ್ಯಾಟಿಂಗ್ ಮಾಡಿದ RCB ತಂಡ ಉತ್ತಮವಾದ ಬ್ಯಾಟಿಂಗ್ ಅನ್ನು ಆಡುವ ಮೂಲಕ ಇಪ್ಪತ್ತು ಓವರ್ಗಳಲ್ಲಿ ತನ್ನ ಐದು ವಿಕೆಟ್ ಅನ್ನು ಕಳೆದುಕೊಂಡು ಇನ್ನೂರ ಹದಿನೆಂಟು ರನ್ಗಳ ಒಂದು ಬೃಹತ್ ಟಾರ್ಗೆಟ್ ಅನ್ನು ನೀಡಿತು. ನಂತರ RCB ನೀಡಿದ ಗುರಿಯನ್ನು ಬೆನ್ನಟ್ಟಲು ಬಂದ ಚೆನ್ನೈ ತಂಡದ ಆರಂಭ ಬಹಳ ಕಳಪೆಯಾಗಿತ್ತು. ಏಕೆಂದರೆ ಆರಂಭದಲ್ಲೇ ಚೆನ್ನೈ ತಂಡದ ನಾಯಕ ಋತುರಾಜ್ ಗೈಕ್ವಾಡ್ ಅವರು ಡಕೌಟ್ ಆದರು. ಆದರೆ ನಂತರ ಬ್ಯಾಟಿಂಗ್ ಅನ್ನು ಆಡುತ್ತಿದ್ದ ರಚಿನ್ ರವೀಂದ್ರ ಅವರು ಚೆನ್ನೈ ತಂಡದ ಕೈ ಬಿಡದೆ ಉತ್ತಮವಾದ ಬ್ಯಾಟಿಂಗ್ ಅನ್ನು ಆಡುವ ಮೂಲಕ ಅರವತ್ತ ಒಂದು ರನ್ ಬಾರಿಸಿದರು. ಆದರೆ ನಂತರ ಅವರು ಕೂಡ ಔಟ್ ಆದರು. ಇದು ಆರ್ಸಿಬಿಯ ಟರ್ನಿಂಗ್ ಪಾಯಿಂಟ್ ಆಗಿತ್ತು. ಏಕೆಂದರೆ ರಚಿನ್ ರವೀಂದ್ರ ಅವರು ಸಂಪೂರ್ಣವಾಗಿ ಸೆಟ್ ಆಗಿ ನಿಂತಿದ್ದರು ಹಾಗೂ ಒಂದು ಸಮಯದಲ್ಲಿ ನೂರ ಇಪ್ಪತ್ತೊಂಬತ್ತು ರನ್ ಬಾರಿಸುವಷ್ಟರಲ್ಲೇ ಚೆನ್ನೈ ತನ್ನ ಆರು ವಿಕೆಟ್ ಅನ್ನು ಕಳೆದುಕೊಂಡಿತ್ತು. ಇಲ್ಲಿಂದ ಚೆನ್ನೈನ ಕತೆ ಮುಗೀತು ಎಂದು ಎನಿಸುತ್ತಿತ್ತು. ಆದರೆ ನಂತರ ಬ್ಯಾಟಿಂಗ್ ಅನ್ನು ಆಡಲು ಬಂದ ಎಂಎಸ್ ಧೋನಿ ಹಾಗೂ ಜಡೇಜಾ ಅವರು ಉತ್ತಮವಾದ ಜೊತೆ ಆಟವನ್ನು ಆಡುವ ಮೂಲಕ RCB ತಂಡದ ಮೇಲೆ ಪ್ರೆಷರ್ ಅನ್ನು ಉಂಟು ಮಾಡಿದರು. ಇದರೊಂದಿಗೆ ಅಂತಿಮ ಓವರ್ನಲ್ಲಿ ಚೆನ್ನೈ ತಂಡಕ್ಕೆ ಕ್ವಾಲಿಫೈ ಆಗಲು ಆರು ಎಸೆತಗಳಲ್ಲಿ ಹದಿನೇಳು ರನ್ಗಳ ಅವಶ್ಯಕತೆ ಇತ್ತು. ಆದರೆ ಚೆನ್ನೈ ತಂಡ ಹದಿನೇಳು ರನ್ ಬಾರಿಸುವಲ್ಲಿ ವಿಫಲವಾಯಿತು. ಆದ್ದರಿಂದ ಪಂದ್ಯವನ್ನು ಗೆದ್ದ RCB ತಂಡ ಡೈರೆಕ್ಟ್ ಆಗಿ ಪ್ಲೇ ಆಫ್ಗೆ ಕ್ವಾಲಿಫೈ ಆಯಿತು. ಆರ್ಸಿಬಿಯ ಈ ಗೆಲುವನ್ನು ನೋಡಿ ವಿಶ್ವದ ಹಲವು ಕ್ರಿಕೆಟ್ ದಿಗ್ಗಜರು ದೊಡ್ಡ ಹೇಳಿಕೆಗಳನ್ನು ನೀಡಿದ್ದಾರೆ. ಹೌದು ಸ್ನೇಹಿತರೆ, ಮೊದಲಿಗೆ ವೀರೇಂದ್ರ ಸೆಹ್ವಾಗ್ ಅವರು ಮಾತನಾಡುವ ಮೂಲಕ ಇಂದು ಆರ್ಸಿಬಿಯ ಪ್ರದರ್ಶನದಿಂದ ನಾನಂತೂ ಬಹಳ ಸಂತೋಷವಾಗಿದ್ದೇನೆ. ಪ್ಲೇ ಆಫ್ ತಲುಪಿದ ಆರ್ಸಿಬಿಗೆ ನಾನು ಕಂಗ್ರಾಚುಲೇಷನ್ ಹೇಳಲು ಬಯಸುತ್ತೇನೆ ಹಾಗೂ ಸತತವಾಗಿ ಉತ್ತಮವಾದ ಫಾರ್ಮ್ ನಲ್ಲಿ ಇರುವ ಈ RCB ತಂಡವನ್ನು ಬೇರೆ ಯಾವುದೇ ತಂಡಗಳು ಸೋಲಿಸಲು ಸಾಧ್ಯವಿಲ್ಲ ಎಂದು ಎನಿಸುತ್ತಿದೆ ಎಂದು ಹೇಳಿದರು. ನಂತರ ಮಾತನಾಡಿದ ಎಬಿ ಡಿವಿಲಿಯರ್ಸ್ ಅವರು, ಇಂದು ಮೈದಾನದಲ್ಲಿ ಆರ್ಸಿಬಿಯ ಎನರ್ಜಿ ಮತ್ತು ಪ್ರದರ್ಶನದಿಂದ ಕೇವಲ ಅಭಿಮಾನಿಗಳು ಅಷ್ಟೇ ಅಲ್ಲದೆ ನಾನು ಕೂಡ ಬಹಳ ಸಂತೋಷವಾಗಿದ್ದೇನೆ ಏಕೆಂದರೆ ಇಂದು ನಮ್ಮ RCB ತಂಡ ಬ್ಯಾಟಿಂಗ್ ನಲ್ಲಾಗಲಿ ಅಥವಾ ಬೌಲಿಂಗ್ ನಲ್ಲಾಗಲಿ ಮತ್ತು ಅಷ್ಟೇ ಅಲ್ಲದೆ ಫೀಲ್ಡಿಂಗ್ ನಲ್ಲಿ ಕೂಡ ಆಗಲಿ ಯಾವುದೇ ರೀತಿಯ ಕೊರತೆಯನ್ನು ಬಿಡದೆ ತಮ್ಮ ಹಂಡ್ರೆಡ್ ಪರ್ಸೆಂಟ್ ಅನ್ನು ನೀಡಿದೆ. ಈ ರೀತಿಯ ಎಫರ್ಟ್ ನ ಕಾರಣವೇ ಇಂದು RCB ತಂಡ CSK ನಂತಹ ಬಲಿಷ್ಠ ತಂಡದ ವಿರುದ್ಧ ಪಂದ್ಯವನ್ನು ಗೆದ್ದು ಪ್ಲೇ ಆಫ್ಗೆ ತಲುಪಿದೆ ಎಂದು ಹೇಳಿದರು. ನಂತರ ಮಾತನಾಡಿದ ಕೆವಿನ್ ಪೀಟರ್ಸನ್ ಅವರು, ಇಂದು RCB ತಂಡ ತಮ್ಮದೇ ಆದ ಹೋಮ್ ಗ್ರೌಂಡ್ ನಲ್ಲಿ ಚೆನ್ನೈ ತಂಡವನ್ನು ಬಹಳ ಹೀನಾಯವಾಗಿ ಸೋಲಿಸಿತು. ಪಂದ್ಯದ ವೇಳೆ ಮೈದಾನದಲ್ಲಿ ಇದ್ದ ಅವರ ಎನರ್ಜಿ ಮತ್ತು ಅಗ್ರೆಷನ್ ಅನ್ನು ನೋಡಿ ನನಗೆ ಹಳೆಯ RCB ತಂಡದ ನೆನಪಾಯಿತು. ಆರಂಭದಲ್ಲಿ ಸತತವಾಗಿ ಪಂದ್ಯಗಳನ್ನು ಸೋತರೂ ಕೂಡ ಉತ್ತಮವಾದ ಕಂಬ್ಯಾಕ್ ಅನ್ನು ಮಾಡಿರುವ ಈ RCB ತಂಡ ನನ್ನ ಪ್ರಕಾರ ಪ್ಲೇ ಆಫ್ಗೆ ತಲುಪಲು ಬಹಳ ಅರ್ಹರು ಎಂದು ಹೇಳಿದರು. ಹಾಗೂ ಮಾತನಾಡಿದ ಕ್ರಿಸ್ ಗೇಲ್ ಅವರು, ನಾನು ಮೊದಲಿಗೆ ಪ್ಲೇ ಆಫ್ಗೆ ತಲುಪಿರುವ RCB ತಂಡಕ್ಕೆ ಕಂಗ್ರಾಚುಲೇಷನ್ ಹೇಳಲು ಬಯಸುತ್ತೇನೆ. RCB ತಂಡ ಈ ರೀತಿ ಉತ್ತಮವಾದ ಪ್ರದರ್ಶನಕ್ಕಾಗಿ ಬಹಳ ಹೆಸರುವಾಸಿಯಾಗಿದೆ. ಇಂದು CSK ನಂತಹ ಬಲಿಷ್ಠ ತಂಡದ ವಿರುದ್ಧ RCB ಆಡಿರುವ ರೀತಿ ನಿಜಕ್ಕೂ ಬಹಳ ಉತ್ತಮವಾಗಿತ್ತು. ವಿರಾಟ್ ಕೊಹ್ಲಿ ನಂತಹ ಲೀಡರ್ ಮತ್ತು ಉತ್ತಮವಾದ ಆಟಗಾರ RCB ತಂಡದಲ್ಲಿ ಇರುವವರೆಗೆ ಪಂದ್ಯವನ್ನು ಸೋಲುತ್ತಿದ್ದರೂ ಕೂಡ ಎಲ್ಲ ಆಟಗಾರರು ಪಂದ್ಯವನ್ನು ಗೆಲ್ಲುತ್ತಿದ್ದ ಹಾಗೆ ಬಹಳ ನಿಷ್ಠೆಯಿಂದ ಆಡುತ್ತಾರೆ ಮತ್ತು ಇಂದು ಕೂಡ RCB ತಂಡ ಅದೇ ರೀತಿ ಆಡಿತು ಎಂದು ಹೇಳಿದರು. ಸ್ನೇಹಿತರೆ, ನಿಮ್ಮ ಪ್ರಕಾರ ಇಂದು ಪಂದ್ಯವನ್ನು ಗೆಲ್ಲಿಸಿದ RCBಯ ಹೀರೋ ಯಾರು ಎಂದು ಕಮೆಂಟ್ ಮಾಡುವ ಮೂಲಕ ತಿಳಿಸಿ.